ನಂದು ಲಿವಿಂಗ್ ಸ್ಟೈಲೇ ವೆರಿ ಸಿಂಪಲ್. ಆಡಂಬರದ ಜೀವನ ಮಾಡ್ಬೇಕಂತ ನನಗೆ ಆಸೆನೂ ಇಲ್ಲ, ಮತ್ತೆ ಮಕ್ಕಳಿಗೆ ಆಸ್ತಿ ಮಾಡಿಡ್ಬೇಕಂತ ಒಂದು ನಂದು ಕಾನ್ಸೆಪ್ಟ್ ಏನಿಲ್ಲ.
ಹ್ಮ್ ಹ್ಮ್
ನಾನು ಯಾವಾಗ ಮುಂಚಿನಿಂದ ಹೇಗೆ ಪುವರ್ ಪೇಷಂಟ್ನವರಿಗೆ ಫ್ರೀ ಕೊಟ್ಟು, ಮತ್ತೆ ಸ್ವಲ್ಪ ಕೆಲವು ಕಷ್ಟದವರಿಗೆ ಕಮ್ಮಿ ತಗೊಂಡು, ಮತ್ತೆ ದುಡ್ಡಿದ್ದವರು ಜಾಸ್ತಿ ಕೊಡ್ತಾರೆ, ಅದಕ್ಕೇನು ಇದಿಲ್ಲ. As a doctor, Ayurvedic doctor ಆಗಿ ನಾನು ಹೇಳ್ತಾ ಇದ್ದೇನೆ, ಇದು ಕ್ಯಾನ್ಸರ್ ರೋಗಿಗಳಿಗೆ ಬಹಳ ಒಂದು ಉತ್ತಮವಾದ ಔಷಧ. ಈ ಹಣ್ಣು ಸಿಗ್ಬೋದಾ ನಮಗೆ, ಬಹಳ ಅದರಿಂದ ಒಳ್ಳೇದಾಯ್ತು, ಅದನ್ನು ತಗೊಳ್ಬೇಕು, ಸಿಗ್ಬೋದಾ ಅಂತ ಇದ್ದಾಗ ನಾನು ಅವ್ರಿಗೆ ಹೇಳ್ತೇನೆ, ಈ ಹಣ್ಣು ರೆಡಿ ಉಂಟು, ಬಂದು ಕೊಂಡೋಗ್ಬೋದು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಇದು ನಾನೇ ನನ್ನ ಕೈಯಿಂದ ಕೈಯಾರೆ ಮಾಡಿದಂಥ ಸಿಮೆಂಟ್ ಪಾಟ್ಗಳು.
ಹ್ಮ್
ಇವುದು ಗಾರ್ಡನ್ಗೆ ಬೇಕಾಗಿ ನಾನು ಇದು ಮಾಡಿ, ಇದು ಬಟ್ಟೆಯಿಂದ ಮಾಡಿದಂಥದ್ದು.
ಹ್ಮ್
ಕೃಷಿ ಅಂದರೆ ನಾವು ಮನೆಗೆ ಬೇಗ ಬೇಕಾಗುವಷ್ಟು ಸಾವಯವ ಗೊಬ್ಬರದಿಂದ ಮಾಡಿದಂಥ ಗಿಡಗಳು ಇವುಗಳು. ಇನ್ನೊಂದು ಇಲ್ಲಿ ಮಾವಿನ ಮರ ಉಂಟು, ಜಾಂಗೀರ್ ಅಂತ ಹೇಳಿ, ಅದಕ್ಕೆ ಸಾಧಾರಣ ಅರವತ್ತು ವರ್ಷ ಮೇಲಾಯ್ತು.
ಓಹೋ
ಒಂದು ಫ್ರೂಟ್ ಮುಕ್ಕಾಲು ಕೆಜಿ ಇರ್ತದೆ, ಅಷ್ಟು ದೊಡ್ಡ ಹಣ್ಣು ಅದು.
ಹ್ಮ್ ಹ್ಮ್
ಅಂತ ಈ ಮರದ ಹಣ್ಣನ್ನು ನಾವು ಇಷ್ಟವರೆಗೆ ತಿನ್ನಿಲ್ಲ, ಅದು ಅವುಗಳಿಗೆ ಬಿಟ್ಟಿದ್ದೇವೆ, ಹಕ್ಕಿಗಳಿಗೆ.
ಹಲೋ, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮ್ಗೆ ಸ್ವಾಗತ. ನಾನು ಅವಿನಾಶ್. ಇವತ್ತು ಡಾಕ್ಟರ್ಸ್ ಡೇ. ಎಲ್ಲ ವೈದ್ಯರಿಗೂ ನಿಮ್ಮದೇ ದಿನದ ಶುಭಾಶಯಗಳನ್ನ ಹೇಳಿ ತುಂಬಾ ಸ್ಪೆಷಲ್ ಅಂತ ಅನ್ಸುವಂತಹ ಒಬ್ಬ ವೈದ್ಯರನ್ನ ಈ ವಿಡಿಯೋದಲ್ಲಿ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇನೆ. ಉಡುಪಿ ಜಿಲ್ಲೆಯ ಕಟ್ಪಾಡಿ ಒಂದು ಸಣ್ಣ ಊರು. ಅಲ್ಲಿ ಡಾಕ್ಟರ್ ಯು ಕೆ ಶೆಟ್ಟಿ ಅಂತಂದ್ರೆ ಉದಯ್ ಕುಮಾರ್ ಶೆಟ್ಟರು ತುಂಬಾ ತುಂಬಾ ಫೇಮಸ್ ಹಲವು ಕಾರಣಗಳಿಗೆ. ಬಿ ಎ ಎಂ ಎಸ್ ಅಂದ್ರೆ ಆಯುರ್ವೇದಿಕ್ ಡಾಕ್ಟರ್ ಅವರು ಕಳೆದ ಮೂವತ್ತೇಳು ವರ್ಷಗಳಿಂದ ಅಲ್ಲೇ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ತರ್ಟಿ ರುಪೀಸ್ ಡಾಕ್ಟರ್ ಅಂತಾನೆ ಫೇಮಸ್, ಇನ್ಕ್ಲೂಡಿಂಗ್ ಮೆಡಿಸಿನ್ಸ್. ಗೊತ್ತಾ ನಿಮ್ಗೆ? ಐದರಿಂದ ಆರಂಭ ಆಗಿ ಹತ್ತಾಗಿ ಹದಿನೈದಾಗಿ ಇಪ್ಪತ್ತೈದಾಗಿ ಈಗ ಮೂವತ್ತಾಗಿದೆ. ಅದರಲ್ಲೂ ತೀರಾ ಬಡ ಅಂತ ಅನ್ಸುವಂತಹ ರೋಗಿಗಳಿಗೆ ಅದನ್ನು ಸಹಿತ ಅವರು ಪಡೆಯೋದಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಅವರಿಗೆ ಕೃಷಿ ಬಗ್ಗೆ ತುಂಬಾ ಆಸಕ್ತಿ. ಪ್ರತಿನಿತ್ಯ ಅರವತ್ತು ಪೇಷಂಟ್ಸ್ ಗಳನ್ನ ನೋಡಿದಾಗ್ಯೂ ಕೂಡ ಒಂದು ಗಂಟೆ ಕೃಷಿ ಮಾಡ್ತಾರೆ. ಮನೆ ಸುತ್ತ ದೊಡ್ಡ ತೋಟ, ಅಲ್ಲಿ ವಿಧ ವಿಧದ ಗಿಡಗಳನ್ನ ನೆಟ್ಟು ಬೆಳೆಸಿದ್ದಾರೆ. ಜೊತೆಗೆ ಸಾವಯವ ಆಹಾರ ಮತ್ತು ಸಾವಯವ ಕೃಷಿಯನ್ನ ಅವರು ಪ್ರಮೋಟ್ ಮಾಡ್ತಾ ಇದ್ದಾರೆ. ತಮ್ಮೆಲ್ಲ ರೋಗಿಗಳಿಗೆ ತಮ್ಮದೇ ತೋಟದಲ್ಲಿ ಬೆಳೆದಂತಹ ತರಕಾರಿ ಮತ್ತೆ ಹಣ್ಣುಗಳನ್ನ ಸಹಿತ ಕೊಡ್ತಾರೆ. ನಾನ್ ಹೋದೆ ಅವ್ರ ಜೊತೆ ಮಾತಾಡ್ತಾ ಹೋಗ್ತಾ ಹೋಗ್ತಾ ಇದ್ದಾಗೆ ಎಂತ ಇಂಟ್ರೆಸ್ಟಿಂಗ್ ಪರ್ಸನಾಲಿಟಿ ಅಂತ ನನಗನ್ಸ್ತು ಗೊತ್ತಾ? ಅದಕ್ಕಾಗಿ ಈ ವಿಡಿಯೋ ನೋಡಿ.
ನಂದು ಲಿವಿಂಗ್ ಸ್ಟೈಲೇ ವೆರಿ ಸಿಂಪಲ್. ಆಡಂಬರದ ಜೀವನ ಮಾಡ್ಬೇಕಂತ ನನಗೆ ಆಸೆನೂ ಇಲ್ಲ, ಮತ್ತೆ ಮಕ್ಕಳಿಗೆ ಆಸ್ತಿ ಮಾಡಿಡ್ಬೇಕಂತ ಒಂದು ಕಾನ್ಸೆಪ್ಟ್ ಏನಿಲ್ಲ. ಮುಖ್ಯವಾಗಿ ನಾನು ಇದೇ ಊರಿನಿಂದ ಬೆಳೆದ ಹುಟ್ಟಿ ಬೆಳೆದ್ರಿಂದ ಇಲ್ಲಿ ಅವರದ್ದು ಎಲ್ಲ ಒಂದು ರಿಲೇಷನ್ ಸಣ್ಣ ಇರುವಾಗಿಂದಲೂ ಸೇಮ್ ಅದೇ ತರ ರಿಲೇಷನ್ ಇರುವುದರಿಂದ, ಮತ್ತೆ ದುಡ್ಡಿದ್ದವರು ಜಾಸ್ತಿ ಕೊಡ್ತಾರೆ, ಅದಕ್ಕೇನು ಇದಿಲ್ಲ.
ಹ್ಮ್
ಆ ರೀತಿ ನಾನು ಟ್ರೀಟ್ಮೆಂಟ್ ಮಾಡ್ತಾ ಬಂದರೆ ಅದನ್ನು ಸೇಮ್ ನಾನು ಈಗಲೂ ಅದನ್ನು ಕಂಟಿನ್ಯೂಷನ್ ಮಾಡ್ತಾ ಇದ್ದೇನೆ. ನಿಜವಾಗಿ ನನಗೆ ಆ ಪೇಷಂಟ್ನವರು ಒಂದು ಸ್ಮೈಲ್ ಕೊಟ್ಟು ಖುಷಿಯಾಗಿ ಹೋಗುವಾಗ ಆ ಖುಷಿ ನಮಗೂ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ನಾನು ಮತ್ತೆ ಒಂದು ಹೇಳ್ತಾರೆ ಅವರು, ಇವರು ಡಾಕ್ಟ್ರು ಹೀಗೆ ಹೀಗೆ ನಮಗೆ ಕಷ್ಟ ದುಡ್ಡು ತಗೊಳ್ಳಿಲ್ಲ ಅಥವಾ ಸಮ್ ಕಮ್ಮಿ ತಗೊಳ್ತಾರೆ ಅಂತೇಳಿ ಅವರು ಒಂದು ಹೇಳುವಾಗ, ನಮ್ಮನ್ನು ಇದು ಮಾಡುವಾಗ ನಮಗೂ ಒಂದು ಖುಷಿ ಆಗ್ತದೆ. ಮತ್ತೆ ಎಲ್ಲ ಖಾಲಿ ಒಂದು ದೊಡ್ಡ ಮನಿ ಮೈಂಡೆಡ್ ಅಂತ ಆ ಒಂದು ಕಾನ್ಸೆಪ್ಟ್ ನನ್ನ ಹತ್ರ ಇಲ್ಲ. ನಾನು ಆವಾಗಲೇ ಹೇಳಿದ ಹಾಗೆ ದುಡ್ಡು ಮಾಡಿ ಇಟ್ಕೊಂಡು ಇನ್ನು ಮುಂದೆ ನಮ್ದು ಹೇಳಲಿಕ್ಕೆ ಆಗುದಿಲ್ಲ ಮಕ್ಕಳದ್ದು ಏನಂತ ಹೇಳಿ. ಅವರು ಒಂದಂದ್ರೆ ನಮ್ಮ ಫ್ಯಾಮಿಲಿ ಸಹ ಇದಕ್ಕೆ ಫುಲ್ ಸಪೋರ್ಟ್ ಉಂಟು.
ಹ್ಮ್ ಹ್ಮ್
ಮುಂಚಿಂದಾಗೂ ಮಕ್ಕಳು ಕಲಿಯುವಾಗ ಆಗಲಿ ನಂತರ ಆಗಲಿ ಎಂತ ಇದ್ರು ಈ ನನ್ನ ಒಂದು ವೃತ್ತಿ ಜೀವನಕ್ಕೆ ನನ್ನ ಫ್ಯಾಮಿಲಿ ಫುಲ್ ಸಪೋರ್ಟ್ ಉಂಟು ಅಂತ ಹೇಳ್ಬೋದು. ಆ ಬಗ್ಗೆ ನಾನು ಬಹಳ ಹೆಮ್ಮೆ ಪಡ್ತೇನೆ.
ಸೊ ಡಾಕ್ಟ್ರೇ, ನಿಮ್ಮ ಕೃಷಿ ಬಗೆಗಿನ ಆಸಕ್ತಿ ಕೇಳಿ ತುಂಬಾ ಖುಷಿ ಆಯ್ತು. ಇನ್ಸ್ಪೈಟ್ ಆಫ್ ಬೀಯಿಂಗ್ ಇಷ್ಟೊಂದು ಬ್ಯುಸಿ ಇದ್ದಾಗ್ಯೂ ಕೂಡ ಪ್ರತಿನಿತ್ಯ ನೀವು ಕೃಷಿಯಲ್ಲಿ ತೊಡಗಿಕೊಳ್ತೀರಂತೆ. ಈಗ ನಿಮ್ಮ ತೋಟಕ್ಕೆ ಬಂದಿದ್ದೇವೆ, ಇದನ್ನ ನೀವೇ ಪರಿಚಯ ಮಾಡ್ಬೇಕು.
ಸರಿ. ಸರಿ.
ಹೇಳಿ.
ಕೃಷಿ ಅಂದ್ರೆ ನಾವು ಮನೆಗೆ ಬೇಕಷ್ಟು ಬೇಕಾಗುವಷ್ಟು ಸಾವಯವ ಗೊಬ್ಬರದಿಂದ ಮಾಡಿದಂತ ಗಿಡಗಳು ಇವುಗಳು.
ಹ್ಮ್
ಇವುಗಳು ನಾನು ನಂದಿನಿ ಪ್ಯಾಕೆಟ್ ಅಲ್ಲಿ ಮಣ್ಣೆಲ್ಲ ಮತ್ತೆ ಕೋಕೋಪಿಟ್ ಮಿಕ್ಸ್ ಮಾಡಿ ಅದರಲ್ಲಿ ಬೀಜ ಹಾಕಿ ಅದು ಗಿಡ ಆದ ನಂತರ ನಾನು ಇದಕ್ಕೆ ಗ್ರೋ ಬ್ಯಾಗಿಗೆ ಶಿಫ್ಟ್ ಮಾಡೋದು.
ಹ್ಮ್
ಫಸ್ಟ್ ಇದರಲ್ಲಿ ಹಾಕೊಂಡು ಇದು ಗಿಡ ಬೆಳೆದ ಮೇಲೆ ಈಗ ಇದು ಹೀರೆ ಗಿಡ ಮತ್ತೆ ಇನ್ನೊಂದು ಗಿಡ ಉಂಟು ಇದರಲ್ಲಿ. ಈಗ ಇದು ಬೋಗನ್ವಿಲ್ಲ ಇದಕ್ಕೆ ಹಾಕಿಟ್ಟದ್ದು.
ಹ್ಮ್ ಓಕೆ
ಇನ್ನು ಬೇರೆಲ್ಲ ಹಾಕಿದ್ದೇನೆ, ಇನ್ನು ಬರ್ಬೇಕಷ್ಟೇ. ಪ್ಲಾಸ್ಟಿಕ್ ಮಾರಕ ಹೌದು, ಬಟ್ ಇದು ಇದಲ್ಲ, ರೀಸೈಕಲ್ ಯೂಸ್ ಮಾಡುವಂತದ್ದು. ನಂದಿನಿದ್ದು ಪ್ಯಾಕೆಟ್ ಅದು ರೀಸೈಕಲ್ ಯೂಸ್ ಆಗ್ತದೆ, ಅದೇ ಮಾರಕ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್
ಗವರ್ಮೆಂಟೇ ಇದು ಮಾಡ್ತಾ ಉಂಟು ಅದಕ್ಕೆ.
ಓಕೆ ಫೈನ್. ಇದೇನದು?
ಇದು ಮ್ಯಾಂಗೋ ಸ್ಟೀಮ್ ಅಂತ ಹೇಳಿ ನ್ಯೂಟ್ರಿಷಸ್ ಇದು ಫ್ರೂಟ್ಸ್.
ಹ್ಮ್
ಇದರಲ್ಲಿ ಎಲ್ಲಾ ತರದ ವಿಟಮಿನ್ಸ್ ಎಲ್ಲ ಉಂಟು. ಬಹಳ ಒಳ್ಳೆದು ಆರೋಗ್ಯಕ್ಕೆ ಅಂತೂ ಬಹಳ ಒಳ್ಳೆಯದು ಇದು ಫ್ರೂಟ್ ಇದು.
ಹ್ಮ್
ಇಲ್ಲಾಂದ್ರೆ ಇದು ಬಹಳ ಹೀಟ್ ಆಗ್ತದೆ ಏಪ್ರಿಲ್ ಮೇ ಟೈಮ್ ಅಲ್ಲಿ.
ಹ್ಮ್
ಮತ್ತೆ ಇದು ಒಂದು ಬಹಳ ಒಳ್ಳೆಯದಾಗಿ ಒಂದು ರಥದ ಟೈಪ್ ಅಲ್ಲಿ ಬೆಳೀತದೆ ಇದು ಮ್ಯಾಂಗೋ ಸ್ಟೀಮ್.
ಓಹೋ
ಅದಕ್ಕೆ ಅದು ಒಂದನಾಗಿ ಮನೆ ಎದುರಿನಲ್ಲಿ ಚೆಂದ ಕಾಣುತ್ತದೆ, ಇನ್ನೊಂದು ನಮ್ಗೆ ನೆರಳು, ಮೂರನೇದು ಒಳ್ಳೆ ಫ್ರೂಟ್ಸ್ ಕೊಡ್ತದೆ, ಅದು ನ್ಯೂಟ್ರಿಷಸ್ ಫ್ರೂಟ್ ಸಿಗ್ತದೆ.
ಹ್ಮ್
ಆ ಒಂದು ಇದರಿಂದ ನಾನು ಇಲ್ಲಿ ಒಳ್ಳೆ ಜಾಗವನ್ನು ಸೆಲೆಕ್ಟ್ ಮಾಡಿ ಹಾಕಿದ್ದೇನೆ. ಇದು ನಾನೇ ನನ್ನ ಕೈಯಿಂದ ಕೈಯಾರೆ ಮಾಡಿದಂತ ಸಿಮೆಂಟ್ ಪಾಟ್ಗಳು.
ಹ್ಮ್
ಇವುದು ಗಾರ್ಡನ್ಗೆ ಬೇಕಾಗಿ ನಾನು ಇದು ಮಾಡಿ, ಇದು ಬಟ್ಟೆಯಿಂದ ಮಾಡಿದಂತದ್ದು ಪಾಟ್, ಇದು ನೈಲಾನ್ ರೋಪಿನಿಂದ ಮಾಡಿದಂತದ್ದು.
ಹ್ಮ್ ಓಹೋ ಓಹೋ
ಇದು ಬಟ್ಟೆಯಿಂದ, ಇದು ಸಹ ಬಟ್ಟೆಯಿಂದ ಮಾಡಿದ್ದು.
ಓ ಇದೆಲ್ಲ ಸ್ಕಿಲ್ ಇದು.
ಸ್ಟ್ರಾಂಗ್ ಉಂಟು. ಇದು ಗಟ್ಟಿ ಉಂಟು, ಏನಾಗುದಿಲ್ಲ, ಕೆಲವು ವರ್ಷ ಬರ್ತದೆ. ಕೋವಿಡ್ ಟೈಮ್ ನಲ್ಲಿ ಫ್ರೀ ಇದ್ದ ಟೈಮ್ ನಲ್ಲಿ ಮಾಡಿದ್ದು ನಾನು.
ಹ್ಮ್ ಹ್ಮ್
ನಾಲ್ಕು ವರ್ಷ ಆಯ್ತು. ಒಂದು ಮೂರು ವರ್ಷದ ನಂತರ ಇದು ಫಲ ಬರ್ತಾ ಉಂಟು. ಇದು ಹೌದು ಹೌದು, ನಾಲ್ಕನೇ ನಾಲ್ಕು ವರ್ಷ ಆಯ್ತು ಗಿಡಕ್ಕೆ.
ತುಂಬಾ ದೊಡ್ಡದಾಗಿದೆ ಈಗ ಅಲ್ವಾ? ಹ್ಮ್
ಇದು ಲಕ್ಷ್ಮಣ ಫಲ ಅಂತ ಹೇಳಿ, ಇದು ಸಣ್ಣದು, ಬಟ್ ಇದು ಇನ್ನು ದೊಡ್ಡದಾಗ್ಲಿಕ್ಕೆ ಉಂಟು, ಸುಮಾರು ಉಂಟು ಗಿಡದಲ್ಲಿ.
ಹ್ಮ್ ಹ್ಮ್
ಈಗಾಗಲೇ ಹಣ್ಣು ಆಗಿದೆ, ಕೆಲವರಿಗೆ ಹಣ್ಣಾದವರು ಕೆಲವರು ಬಂದು ಕೊಂಡೋಗಿದ್ದಾರೆ. ಇದು ಮುಖ್ಯವಾಗಿ as a doctor, Ayurvedic doctor ಆಗಿ ನಾನು ಹೇಳ್ತಾ ಇದ್ದೇನೆ, ಇದು ಕ್ಯಾನ್ಸರ್ ರೋಗಿಗಳಿಗೆ ಬಹಳ ಒಂದು ಉತ್ತಮವಾದ ಔಷಧ.
ಹ್ಮ್
ಇದರ ಕೆಲವರು ಈ ಎಲೆಯಿಂದ ಕಷಾಯ ಮಾಡಿ ಅದನ್ನು ಕುಡಿತಾರೆ. ಮಾತ್ರ ಅಲ್ಲ, ಈ ಹಣ್ಣನ್ನು ಇದು ಮಾ ಒಳ್ಳೆ ಬಲಿತ ಹಣ್ಣನ್ನು ತಿಂದು ಅವರು ಎಷ್ಟು ಆರೋಗ್ಯವಂತರಾದವರಿದ್ದಾರೆ. ಕೆಲವರು ಈಗಲೂ ಕಾಂಟ್ಯಾಕ್ಟ್ ಮಾಡಿಕೊಂಡು, ಡಾಕ್ಟ್ರೇ ಈ ಹಣ್ಣು ಸಿಗ್ಬೋದಾ, ನಮ್ಗೆ ಬಹಳ ಅದರಿಂದ ಒಳ್ಳೇದಾಯ್ತು, ಅದನ್ನು ತಗೊಳ್ಬೇಕು, ಸಿಗ್ಬೋದಾ ಅಂತ ಇದ್ದಾಗ ನಾನು ಅವ್ರಿಗೆ ಹೇಳ್ತೇನೆ, ಈ ಹಣ್ಣು ರೆಡಿ ಉಂಟು, ಬಂದು ಕೊಂಡೋಗ್ಬೋದು ಅಂತ ಹೇಳಿ. ಹಾಗಾಗಿ ಹೆಚ್ಚಿನವರಿಗೆ ನಾನು ಇದರ ಬಗ್ಗೆ ಹೆಚ್ಚಿನವರಿಗೆ ಕೊಟ್ಟಿದ್ದೇನೆ ನಾನು. ಆದಾಗ ಅವರು ಬಂದು ಕೊಂಡೋಗ್ತಾರೆ. ರಾಮುಟನ್ ಅಂತ ಹೇಳಿ, ಇದು ಸಾಧಾರಣ ಎಂಟು ವರ್ಷ ಆಯ್ತು, ನಾಲ್ಕು ವರ್ಷದಿಂದ ಫಲ ಬರ್ತಾ ಉಂಟು. ಇದು ನಾನು ಆವಾಗಲೇ ಹೇಳಿದಾಗೆ ಮ್ಯಾಂಗೋ ಸ್ಟೀಮಿನಷ್ಟೇ ಇದು ಸಹ ನ್ಯೂಟ್ರಿಷಿಯಸ್, ಬಹಳ ಒಳ್ಳೆಯ ಫ್ರೂಟ್ಸ್, ಮತ್ತೆ ಇದು ಎಲ್ಲ ವಿಟಮಿನ್ಸ್ ಇದರಲ್ಲಿ ಉಂಟು. ಆರೋಗ್ಯಕ್ಕೆ ಇದು ಬಹಳ ಒಳ್ಳೇದು ಒಂದು ಹಣ್ಣು. ವಿಟಮಿನ್ಸ್ ಎಲ್ಲ ಉಂಟು, ಪರ್ಟಿಕ್ಯುಲರ್ ಇಂಥ ಕಾಯಿಲೆಗೆ ಅಂತಲ್ಲ, ಎಲ್ಲ ಕಾಯಿಲೆಯವರಿಗೆ ಸ್ವಲ್ಪ ಒಳ್ಳೇದಾಗ್ತದೆ. ಇಂಥದ ಕಾಯಿಲೆಗೆ ಅಂತಲ್ಲ, ಆರೋಗ್ಯಕ್ಕೆ ಒಳ್ಳೇದು. ನಿಜವಾಗಿ ನನಗೆ ಈ ಕೃಷಿಗೆ ಪ್ರೇರ ಪ್ರೇರಣೆ ಅವರು ತಂದೆಯವರು. ಅವರು ಮಾಸ್ಟರ್ ಆಗಿದ್ದುಕೊಂಡು ಅವರು ಸಹ ಟೈಮನ್ನು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಈ ಕೃಷಿ ಮಾಡಿದ್ದಾರೆ.
ಓಕೆ. ಹ್ಮ್ ಹ್ಮ್
ಈ ಮುಖ್ಯವಾಗಿ ಅಲ್ಲಿ ನಾವು ನೋಡ್ತಾ ಇದ್ದೇವೆ ಆ ತೆಂಗಿನ ಮರ ಮುಂಚೆ ಅವರೇ ಸ್ವತಃ ಅವರೇ ನೆಟ್ಟದ್ದು.
ಹ್ಮ್ ಓಹೋ
ಇದು ಇನ್ನೊಂದು ಇಲ್ಲಿ ಮಾವಿನ ಮರ ಉಂಟು, ಜಾಂಗೀರ್ ಅಂತೇಳಿ. ಅದಕ್ಕೆ ಸಾಧಾರಣ ಅರವತ್ತು ವರ್ಷ ಮೇಲಾಯ್ತು.
ಓಹೋ
ಒಂದು ಫ್ರೂಟ್ ಮುಕ್ಕಾಲು ಕೆಜಿ ಇರ್ತದೆ, ಅಷ್ಟು ದೊಡ್ಡ ಹಣ್ಣು ಅದು.
ಓಕೆ.
ಬಹಳ ಟೇಸ್ಟಿ ಫುಡ್ ಫ್ರೂಟ್ ಅದು.
ಹ್ಮ್
ಅದು ಸಾಧಾರಣ ಅರವತ್ತು ವರ್ಷ ಆಯ್ತು.
ಹ್ಮ್
ಮುಂದೆ ಇನ್ನು ಅದು ಬೀಳ್ಬೋದು ಅಥವಾ ಸಾಯ್ಬೋದು ಎಂಬ ಉದ್ದೇಶದಿಂದ ನನಗೆ ಅದನ್ನು ಉಳಿಸ್ಬೇಕಂತೇಳಿ ನಾನು ಅದನ್ನೊಂದು ಕಸಿ ಕಟ್ಟಿದ್ದೇನೆ.
ಹ್ಮ್ ಹ್ಮ್
ಅದು ಕಸಿ ಕಟ್ಟಿ ಅದು ಸಕ್ಸಸ್ ಆಗಿದೆ. ಸೊ ಈಗ ನನಗೊಂದು ಇನ್ಸ್ಪಿರೇಷನ್ ಅದರ ಆ ಮರದ ಗೆಲ್ಲು ಇದು ನಂದು ಇಲ್ಲಿದ್ದು ಗಿಡ.
ಹ್ಮ್ ಓಕೆ
ಆ ಗಿಡ ಮತ್ತು ಮರವನ್ನು ಜಾಯಿಂಟ್ ಮಾಡಿ ಇಲ್ಲಿ ಕಟ್ಟಿ ಒಂದು ಒಂದು ತಿಂಗಳ ನಂತರ ಅದನ್ನು ಕಟ್ ಮಾಡಬೇಕು.
ಓಕೆ. ಹ್ಮ್
ಇದು ಕಸಿಗೆ ಜೋ ಆಗಿದೆ, ಒಳ್ಳೇದಾಗಿದೆ, ಒಳ್ಳೆ ಬಂದಿದೆ.
ಸೊ ಈಗ ಆ ಮರ ಉಳ್ದಂಗೆ ಒಂಥರ.
ಅದು ಆ ಮರ ಉಳ್ದಂಗೆ ಅದು ಜಹಾಂಗೀರ್ ಹಣ್ಣು ಅಂತೇಳಿ. ಇದು ನನ್ನ ತಂದೆಯವರದ್ದು ಸಮಾಧಿ.
ಹ್ಮ್ ರಾಮ್ ಫಲ ಆಯ್ತು, ಸ- ಲಕ್ಷ್ಮಣ್ ಫಲ ಆಯ್ತು, ಇನ್ನು ಸೀತಾಫಲ ಉಂಟಾ?
ಲಕ್ಷ್ಮಣ ಫಲ ಆಯ್ತು, ಸೀತಾಫಲ ಉಂಟು, ಹನುಮಂತ ಫಲನೂ ಉಂಟು, ಅಲ್ಲ ಎಲ್ಲ ಒಂದೊಂದು ಗಿಡ ಎಲ್ಲ ಉಂಟು.
ಓ, ಅದು ಸಹ ಉಂಟಾ? ಓಕೆ ಓಕೆ.
ಇದು ರಾಮಫಲ ಸಾಧಾರಣ ಮಾರ್ಚ್ ನಂತರ ಏಪ್ರಿಲ್ ಫಸ್ಟ್ ಅಲ್ಲಿ ಆಗ್ಲಿಕ್ಕೆ ಹಣ್ಣಾಗ್ಲಿಕ್ಕೆ ಶುರುವಾಗ್ತದೆ.
ಹ್ಮ್ ಹ್ಮ್
ಸಾಧಾರಣ ಮೇ ಎಂಡ್ವರೆಗೆ ಇರ್ತದೆ.
ಹ್ಮ್
ಹೆಚ್ಚಾಗಿ ಮರ ಸಹ ದೊಡ್ಡದುಂಟು, ನಮ್ಗೆ ಕೊಯ್ಲಿಕ್ಕೂ ಆಗುದಿಲ್ಲ, ನಾವು ಅದನ್ನು ಮುಟ್ಟುವುದು ಸಹ ಇಲ್ಲ.
ಓಕೆ.
ಅವುಗಳು ಮುಖ್ಯವಾಗಿ ಹಕ್ಕಿಗಳು ತಿಂತವೆ ಬಂದು.
ಹ್ಮ್ ಹ್ಮ್
ಒಂದು ಎರಡು ಮೂರು ಕೋಗಿಲೆಗಳು ಇಲ್ಲಿ ಪರ್ಮನೆಂಟ್ ಆಗಿರ್ತವೆ ದಿನ.
ಹೌದಾ?
ಹೌದು, ಇಡೀ ದಿವಸ ಇಲ್ಲೇ ಇದ್ದು ಅವುಗಳು ತಿಂದು ಹೋಗ್ತವೆ.
ಓಕೆ.
ಮತ್ತೆ ರಾತ್ರಿ ಬಾವಲಿಗಳು ಬಂದು ತಿನ್ಬೋದು ಅಂತ.
ಹ್ಮ್ ಹ್ಮ್
ಈ ಮರದ ಹಣ್ಣನ್ನು ನಾವು ಇಷ್ಟವರೆಗೆ ತಿನ್ನಿಲ್ಲ, ಅದು ಅವುಗಳಿಗೆ ಬಿಟ್ಟಿದ್ದೇವೆ. ಹಕ್ಕಿಗಳಿಗೆ ತಿನ್ನುವುದಿಲ್ಲ, ಅವು ಹಕ್ಕಿಗಳಿಗೆ ಬಿಟ್ಟಿದ್ದೇವೆ.
ತಿನ್ನುವುದು ಇಲ್ಲ. ಬಹಳ ದೊಡ್ಡ ತೋಟದಲ್ಲಿ ಇನ್ನು ಯಾವ್ಯಾವ್ದೆಲ್ಲ ವೆರೈಟೀಸ್ ಇದೆ?
ಹ ಸರಿ, ಇದು ಮಲ್ಲಿಕಾ ಮಾವಿನ ಗಿಡ.
ಹ್ಮ್
ಮತ್ತೆ ಅಲ್ಲಿ ನಾವು ಡ್ರ್ಯಾಗನ್ ಫ್ರೂಟ್ ನೆಟ್ಟಿದ್ದೇವೆ.
ಹ್ಮ್
ಆನಂತರ ಪೈನಾಪಲ್ ಉಂಟು, ಮತ್ತೆ ಕಬ್ಬು ಚೌತಿಗೆ ಬೇಕಾಗುವಷ್ಟು ಕಬ್ಬು ಉಂಟು.
ಹ್ಮ್ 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 ಹ್ಮ್
ಇದು ಸೀತಾಫಲ, ಮತ್ತೆ ಅಲ್ಲಿ ನೇಂದ್ರ ಬಾಳೆ, ಮತ್ತೆ ಇಲ್ಲಿ ಸುವರ್ಣಗೆಡ್ಡೆ, ಮತ್ತೆ ಇಲ್ಲಿ ತರಕಾರಿಗೆ ಆಗುವಂತ ಬಾಳೆ, ಅದು ಪದಾರ್ಥ ಮಾಡುವ ಬಾಳೆ.
ಹ್ಮ್ ಹ್ಮ್ ಹ್ಮ್
ಇದು ಪೇರಳೆ ಹಣ್ಣು. ಮತ್ತೆ ಒಂದು ಏಳು ವೆರೈಟಿದ್ದು ಹಲಸಿನ ಹಣ್ಣು ಉಂಟು.
ಓಹೋ
ಮಲೇಷಿಯನ್ ಮತ್ತೆ ಇಯರ್ ಫುಲ್ ವರ್ಷ ಇಡೀ ಆಗುವಂಥದ್ದು. ಆದ್ರೆ ಈಗ ಆಗ್ಲಿಲ್ಲ, ಶುರು ಆಗ್ಲಿಲ್ಲ, ನೆಟ್ಟದ್ದಷ್ಟೇ. ಒಡ್ಡುಬುಳಿ ಅಂತ ಹೇಳುದು ಕೊಕ್ಕಂ.
ಓ, ಅದು ಸಹ ಉಂಟಲ್ಲ.
ಹೌದು, ಸೀಡ್ಲೆಸ್ ಉಂಟು, ಸೀಡಿದ್ದುಂಟು. ಇಲ್ಲಿ ನೆಲ್ಲಿಕಾಯಿ, ಇದು ಮೂರು ವೆರೈಟಿದ್ದು ಚಿಕ್ಕು ಹಣ್ಣುಗಳುಂಟು.
ಹಾ.
ಒಂದು ಬಾಳೆ ಚಿಕ್ಕು ಮತ್ತೆ ಟೆನ್ನಿಸ್ ಬಾಲ್ ಚಿಕ್ಕು ಅಂತೇಳಿ.
ಹೋ.
ಅಲ್ಲಿ ಕಿತ್ತಳೆ ಗಿಡ ಉಂಟು.
ಹ್ಮ್ ಹ್ಮ್
ಇದು ಆಪಲ್ ಬೊಗ್ಗರಿ ಅಂತೇಳಿ.
ಹ್ಮ್
ಮತ್ತೆ ಮೂರು ವೆರೈಟಿದ್ದು ಗೇರು ಹಣ್ಣುಂಟು.
ಓಹೋ ಹೋ ಹೋ ಓಹೋ.
ಮತ್ತೆ ಇದು ನೇರಳೆ ಹಣ್ಣು. ಇಲ್ಲಿ ವಿದ್ ಸೀಡ್ ಕೊಕ್ಕಮ್ಮು, ಅದು ಸೀಡ್ಲೆಸ್ ಕೊಕ್ಕಮ್.
ಹ್ಮ್ ಹ್ಮ್ ಹ್ಮ್.